ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಮೇಡಮ್, ಈಗ ನಾವು ಸಿನಿಮಾಗಳಲ್ಲಿ ನೋಡಿರೋದು, ಕೆಲವೊಂದಷ್ಟು ವಿಚಾರಗಳನ್ನ ಹಿರಿಯರಿಂದ ಕೇಳಿರೋದು, ಸ್ಪೆಷಲಿ ಈಗ ಒಂದು ಈ ಫೀಲ್ಡಲ್ಲಿ ನಾವು ಓಡಾಡ್ತಾ ಇರೋದ್ರಿಂದ ಕೆಲವೊಂದು ಪದಗಳನ್ನ ನಾವು ಕೇಳ್ತಾನೇ ಇರ್ತೀವಿ ರೆಗ್ಯುಲರಾಗಿ. ಬೇಸಿಕ್ ನಾವು ಅಬ್ಸರ್ವ್ ಮಾಡ್ದಂಗೆ ರೆಗ್ಯುಲರಾಗಿ ಜಾಸ್ತಿ ಮೋಹಿನಿ ಲೇಡೀಸೇ ಜಾಸ್ತಿ ದೆವ್ವ ಆಗ್ತಾರೆ ಅನ್ನೋ ಥರ ಒಂದಷ್ಟು ವಿಚಾರ ಹೊರಗಡೆ ಕಾಣಿಸುತ್ತೆ. ಯಾಕಂದರೆ ಮ ದೆವ್ವ ಅಂದರೆ ಏನು ಕೂದಲೆಲ್ಲ ಬಿಟ್ಕೊಂಡ್ಬಿಡುತ್ತೆ, ವೈಟ್ ಆ್ಯಂಡ್ ವೈಟ್ ಸ್ಯಾರಿ, ಇಲ್ಲ ಗಲ್ಲು ಗಲ್ಲು ಅಂತ ಸೌಂಡ್ ಮಾಡ್ಕೊಂಡು ಮನೆ ಮುಂದೆ ಇಲ್ಲ ಹಿಂದೆ ಓಡಾಡೋವಂಥದ್ದು, ಎಲ್ಲೋ ಶಬ್ದ ಆಗೋವಂಥದ್ದು, ಚೀರಾಡೋದು, ಕಿರ್ಚಾಡೋದು, ಇದೇನೋ ಕೇಳಿದ್ವಿ, ಇಲ್ಲೇನೋ ಒಂದು ದೆವ್ವ ಇದೆ. ಆಲ್ಮೋಸ್ಟ್ ನಮಗೆ ದೆವ್ವ ಜೆಂಟ್ಸ್ಗಿಂತ ಲೇಡೀಸ್ ಜಾಸ್ತಿ ಅನ್ನೋ ಥರ ನಮ್ಗೆ ಕೇಳಿಸ್ತಾರೆ ಇವಾಗ, ಏನು ಹೊರಗಡೆ ಕೇಳ್ತೀವಿ, ಇದನ್ನು ನೋಡಿದಾಗ ಅನಿಸುತ್ತೆ. ಸೊ ನೀವು ಕ್ಲಾರಿಟಿ ಕೊಡಿ, ಇದರಲ್ಲಿ ಜೆಂಟ್ಸು ಇದ್ದಾರೆ, ಲೇಡೀಸು ಇದ್ದಾರೆ, ಎಲ್ಲವೂ ಇದ್ದಾವೆ ಅಂತ ಒಂದು ಐತೆ ನಮ್ಮ ಕಲ್ಪನೆ. ಬಟ್ ನೀವು ಇದರಲ್ಲಿ ಸೊ ಯಾಕೆ ಲೇಡೀಸ್ದು ಜಾಸ್ತಿ ಹೊರಗಡೆ ತೋರಿಸ್ತಾರೆ?
ಹಾಗೇನಿಲ್ಲ. ಆತ್ಮ ಅಂತ ಬಂದಾಗ ಎಲ್ಲವೂ ಆತ್ಮಗಳನ್ನು, ಅತೃಪ್ತ ಆತ್ಮಗಳು ಎಲ್ಲವೂ ಆತ್ಮವಾಗಿದ್ದರೆ ಎಲ್ಲರಿಗೂ ಕೂಡ ಕಾಟ ಕೊಡ್ತವೆ.
ಹ್ಞೂ ಓಕೆ.
ಅತೃಪ್ತ ಆತ್ಮಗಳು, ತೃಪ್ತ ಆತ್ಮಗಳು ಸಮಾಧಾನವಾಗಿ ಸ್ವರ್ಗಕ್ಕೆ ಹೋಗ್ತವೆ.
ಹ್ಞೂ
ಮತ್ತು ರೂಪದಲ್ಲಿ ಬಂದಾಗ ನಿರೂಪ ಆತ್ಮಗಳು, ರೂಪನೇ ಇಲ್ಲ ಆತ್ಮಗಳಿಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಕೇವಲ ಅವು ಶಕ್ತಿ ಪ್ರಯೋಗ ಮಾಡಿದ್ರೂ ಕೂಡ ಆ ಶಕ್ತಿಯ ಅನುಭವ ನಮ್ಗೆ ಆಗ್ತಿರುತ್ತೆ ಹೊರತು ಆ ರೂಪ ನಮ್ಗೆ ಯಾವತ್ತೂ ಅನುಭವಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ. ನಮ್ಗೆ ಯಾವುದೋ ಒಂದು ಆತ್ಮ ಇದು ನಮ್ಮದೇ ಒಂದು, ಇಲ್ಲ ನಮ್ಮ ಸಂಬಂಧಿಕರಲ್ಲಿ ಯಾವುದೋ ಒಂದು ಯಾರಿಗೋ ಬಂದು ಹಿಂಗೆ ಗಾಳಿ ಹಿಡ್ಕೊಂಬಿಟ್ಟೈತೆ, ಇದು ಇಂಥದ್ದೇ ಅಂತ ಹೇಳಿ ಐಡೆಂಟಿಫೈ ಮಾಡಿಬಿಡ್ತಾರೆ.
ಹೌದು,
ಸೊ ಇದು ಹಾಂ ಹ್ಞೂ
ಖಂಡಿತವಾಗ್ಲೂ ಐಡೆಂಟಿಫೈ ಮಾಡ್ಬೋದು. ಎಲ್ಲವೂ ಸತ್ಯನೇ, ಯಾವುದು ಕಟ್ಟುಕತೆಯಲ್ಲ. ಇಲ್ಲಿ ಕೆಲಸಕ್ಕೆ ಬಾರದ ವಿಷಯನ ತಗೊಂಡು ಮಾತಾಡೋದಕ್ಕೆ ನಮಗೆ ಅಷ್ಟು ಇದು ಇಲ್ಲ.
ಹ್ಞೂ
ಆದರೆ ಇವೆಲ್ಲ ಸತ್ಯನೇ ಅಲ್ವಾ?
ಓಕೆ. ಅಂದರೆ ನಿಮಗೆ ಅನುಭವಕ್ಕೆ ಬಂದಿದೆಯಾ?
ತುಂಬ ಅನುಭವಕ್ಕೆ ಬಂದಿದೆ.
ಸ್ಪೆಷಲಿ ನೀವು ಸಾಕಷ್ಟು ಕೇಸ್ಗಳು ನೋಡ್ತೀರಾ, ರಿಮೂವ್ ಮಾಡ್ತೀರಾ, ಇನ್ನೊಂದು ನಿಮ್ಮಲ್ಲಿ ಗೊತ್ತಿರೋ ವಿದ್ಯೆಗಳಲ್ಲಿ ಕ್ಲೋಸ್ ಮಾಡಿಬಿಟ್ಟು ನಿಮ್ಮ ಪಾಡಕ್ಕೆ ನೀವು ನಿಮ್ಮ ಕೆಲಸ ಮಾಡ್ಕೊಂಡಿದ್ದು ಹೋಗ್ತೀರಾ. ನೀವು ಕೂಡ ಮಿಡ್ ಮಿಡ್ ನೈಟಲ್ಲಿ ಇಲ್ಲ ಅರ್ಲಿ ಮಾರ್ನಿಂಗಲ್ಲಿ ನಿರ್ಜನ ಅಂದರೆ ಮನೆಗಳಲ್ಲಿ ತುಂಬ ಜನ ಇಲ್ದಂಗೆ, ಕ್ರೌಡ್ ಇಲ್ದಂಗೆ, ಸೈಲೆಂಟಾಗಿರೋ ಜಾಗಗಳಲ್ಲಿ ಕತ್ತಲಲ್ಲಿ ಕೆಲವೊಂದು ನಿಮ್ಮ ಸಾಧನೆಗಳಲ್ಲೋ ಇಲ್ಲ ನೀವು ಒಂಟಿಯಾಗಿರೋ ಟೈಮ್ಗಳಲ್ಲೋ ಈ ಥರದ್ದೇನಾದರೂ ನಿಮ್ಮ ಮುಂದೆ ಇಲ್ಲ ಈ ಥರದ್ದೇನೋ ಒಂದು ಗೋಚರ ಆಗಿರೋದು, ಡಿಸ್ಟರ್ಬ್ ಮಾಡಿರೋವಂಥದ್ದು, ಈ ಅನುಭವಗಳೇನಾದರೂ ಆಗಿದಾವ?
ಈಗ ನನಗೆ ತುಂಬ ವರ್ಷಗಳ ಹಿಂದೆ ಅನುಭವ ಆಗಿದ್ದು ಉಂಟು.
ಹ್ಞೂ
ಅದಕ್ಕೆ ನಾನು ನನ್ನ ರೇಖಿನೇ ಕಲ್ತಿರ್ಲಿಲ್ಲ ಆ ಸಮಯದಲ್ಲಿ.
ಹ್ಞೂ
ಹನುಮಾನ್ ಚಾಲೀಸ ಮೂಲಕ ಅದಕ್ಕೆ ಪರಿಹಾರನೂ ಕೂಡ ಕಂಡುಕೊಂಡಿದ್ದೆ.
ಓಕೆ.
ರೇಖೆಯ ದೀಕ್ಷೆ ತಗೊಂಡ ನಂತರದಲ್ಲಿ ನಾನು ದೇವಿನ ಆರಾಧನೆ ಮಾಡೋಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದೆ, ನನಗೆ ಇದು ಯಾವತ್ತೂ ಪ್ರೇತಬಾಧೆ ಕಾಡಿಲ್ಲ.
ಹ್ಞೂ ಹ್ಞೂ ಓಕೆ.
ಆದರೆ ಇವಾಗಿನ ಒಂದು ಸಂದರ್ಭದಲ್ಲಿ ಏನಾಯಿತು, ನಾನು ಪ್ರೇತ ಬಾಧೆಗಳನ್ನ ನಿವಾರಣೆ ಮಾಡುವಂಥದ್ದು, ಸಾಕಷ್ಟು ಜನ ಪ್ರೇತ ಬಾಧೆಯವರೇ ಬರುವಂಥದ್ದು.
ಹ್ಞೂ.
ಇಂಥ ಸಂದರ್ಭದಲ್ಲಿ ನಾವು ಎಷ್ಟೇ ಸೇಫ್ ಆಗಿದ್ರೂ ಕೂಡ ಅವು ಆ ಆತ್ಮಗಳ ನೆರಳು ನಮಗೆ ಕಂಡೇ ಹೋಗುತ್ತೆ
ಸೊ ಗೋಚರ ಯಾವುದೋ ಒಂದು ರೂಪದಲ್ಲಿ ಆಗುತ್ತೆ.
ಖಂಡಿತ.
ಸೊ ಓಕೆ.
ಇದು ಇವತ್ತಿನ ದಿನ ಇವತ್ತೇ ಆಗಿದ್ದು, ಇದು ಕಟ್ಟುಕತೆಯಲ್ಲ ಅಥವಾ ನನಗೆ ಸುಳ್ಳು ಹೇಳೋಕ್ಕೂ ಬರಲ್ಲ.
ಹ್ಞೂ ಹ್ಞೂ
ನಾನು ಎಷ್ಟು ಪುಣ್ಯ ಮಾಡಿದ್ದೀನೋ ನಾನು ಈ ಜನ್ಮದಲ್ಲಿ ಅಷ್ಟೇ ಸುಖವಾಗಿದ್ದೀನಿ, ಅದು ದೇವ್ರಿಗೆ ಗೊತ್ತು ಅಲ್ವಾ.
ಹ್ಞೂ ಹ್ಞೂ ಹ್ಞೂ.
ಏನಾಯಿತು ನನಗೆ ಅಟ್ಯಾಕ್ ಮಾಡ್ತು ಅಂದರೆ ಶಕ್ತಿಯಷ್ಟೇ ನಮಗೆ ಗೊತ್ತಾಗ್ತಿರುತ್ತೆ.
ಓಕೆ.
ಸೊ ನಮಗೆ ಏನೋ ಒಂದು ಹಾಡವಾದ ಶಕ್ತಿ ನಮ್ಮ ಮೇಲಿದೆ ಅಂತ ನಮ್ಗೆ ಗೊತ್ತಾಗ್ತಿರುತ್ತೆ, ಆದರೆ ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡೋಕ್ಕಾಗ್ತಿರಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಆ ಕ್ಷಣದಲ್ಲಿ ಇಷ್ಟೆಲ್ಲ ನಾನು ಧ್ಯಾನವನ್ನು ಮಾಡಿ ಪ್ರತಿದಿನದ ಸಾಧನೆಯಲ್ಲಿದ್ದು ನಾನು ಪ್ರತಿದಿನ ಇಷ್ಟೆಲ್ಲ ಪ್ರೊಟೆಕ್ಷನ್ ಮಾಡಿಕೊಂಡು ಇದ್ಯಾವ ಶಕ್ತಿ ನನ್ನ ಇಷ್ಟು ಕಾಡ್ತಿದೆಯಲ್ಲ ಅಂತ ಅಂದ್ಬಿಟ್ಟು ನಾನು ಅದಕ್ಕೆ ಫೋರ್ಸಬಲಿ ನಾನು ಇದು ಮಾಡ್ತಿದ್ದೀನಿ, ಅಂದರೆ ತೆಳ್ಳೋ ರೀತಿ ಮಾಡ್ತಿದ್ದೀನಿ.
ಹ್ಞೂ. ಓಕೆ, ಇದು ಕನಸಲ್ಲ ಏನು ಧ್ಯಾನದಲ್ಲ?
ಅದು ಕೂಡ ನನ್ನ ಇಲ್ಲ, ಅದು ಕನಸಿನ ರೀತಿಯಲ್ಲೇ, ಅದು ಕನಸಾದರೂ ಆಗಿರ್ಬೋದು ಅಥವಾ ನಿಜ ಇರ್ಬೋದು, ನನ್ನ ಪ್ರಕಾರ ನಿಜ, ಸರಿನಾ.
ಓಕೆ ಓಕೆ ಓಕೆ. ಹಾಂ.
ಆ ಫೋರ್ಸ್ ಇದು ಮಾಡ್ತಾ ಇದ್ದೀನಿ ನಾನು, ಅದು ನನ್ನನ್ನು ಶಕ್ತಿಯಾಗಿ ಬಲವಾಗಿ ನನ್ನನ್ನು ಇದು ಮಾಡ್ ಅಂದರೆ ಪೂರ್ತಿ ಕವರ್ ಆಗ್ತಿದೆ, ನನಗೆ ಉಸಿರಾಡೋಕ್ಕಾಗ್ತಾ ಇಲ್ಲ, ಆ ಥರ ಕವರ್ ಮಾಡಿದೆ, ಕ್ಲೋಸ್ ಮಾಡಿದೆ.
ಅಂದರೆ ಕಂಪ್ಲೀಟ್ ನಿಮ್ಮನ್ನು ಕ್ಲೋಸ್ ಮಾಡಿಸ್ತಾ ಇದೆ, ಉಸಿರಾಡೋಕ್ಕೆ ತೊಂದರೆ ಆಗೋ ಥರ.
ಇದೇ ಥರ ಆಗೋದು ಈ ನಮ್ಮ ಆಡುಭಾಷೆಯಲ್ಲಿ ಅಂದರೆ ಈ ಅದುಮ್ಕೊಂಬಿಟ್ಟಿತ್ತು ಏನೋ ನನ್ನ ಅದುಮ್ಕೊಂಬಿಟ್ಟಿತ್ತು ಅಂತಾರೆ ನೋಡಿ,
ಹಾಂ, ಹೌದೌದು, ಸಾಕಷ್ಟು ಕಡೆ ಅನುಭವ ತುಂಬ ಜನಕ್ಕಾಗಿದೆ.
ಈ ಥರ. ಇವತ್ತು ನನಗಾದಂಥದ್ದು ಇಷ್ಟೆಲ್ಲ ಸಾಧನೆ ಇಷ್ಟೆಲ್ಲ ಇದ್ದು ನನಗೆ ಯಾಕೆ ಈ ಥರ ಆಗ್ತಿದ್ದೆ, ಯಾವುದಿದು ಅಂತ ನಾನು ನಾನು ಬಿಡಲಿಲ್ಲ. ನಮ್ಮ ರಾಜಕ್ರಿಯಾ ರೇಖೆಯ ಒಂದು ಧ್ಯಾನವನ್ನು ಅಲ್ಲಿ ಇದು ಮಾಡಿ ನನ್ನ ದೇವಿಯನ್ನು ಕರೆದೆ, ಯಾಕೆ ಇಲ್ಲಿ ಇಲ್ಲಿಲ್ವಾ ನೀನು, ಈಗ ಇಲ್ವಾ ನೀನು, ಇಲ್ಲಿಲ್ವಾ ನೀನು, ಯಾವುದಿದು ಶಕ್ತಿ ಅಂತ ಅಂದಾಗ ಆ ದೇವಿ ಶಕ್ತಿ ಕೊಟ್ಲು ನನಗೆ, ಯಾವ ರೇಖೆಯ ಶಕ್ತಿ ಬಂತು ಅದನ್ನು ತೆಳ್ಳಿ ಇಲ್ಲ ನಾನು ನೋಡಲೇಬೇಕು ಅಂತ ಆ ಕೈನ ಹಿಂಗೆ ಹಿಡ್ಕೊಂಡೆ ನಾನು, ಬಲವಾಗಿ ಹಿಡ್ಕೊಂಡೆ, ಹಿಂಗೆ ಹಿಡ್ಕೊಂಡೆ ನಾನು.
ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ
ಅವಾಗ ಪೂರ್ತಿ ರೂಪ ನನಗೆ ಕಂಡಿದ್ದು.
ಹ್ಞೂ
ಹಸಿರು ಕಲರ್ದು ಟಾಪ್ ಹಾಕಿದ್ದಾರೆ ಮತ್ತು ಪಿಂಕ್ ಕಲರ್ ಪ್ಯಾಂಟ್ ಹಾಕಿದ್ದಾರೆ.
ಹ್ಞೂ.
ಸೊ ವ್ಯಕ್ತಿ ರೂಪ ಪೂರ್ತಿಯಾಗಿ ಕಾಣ್ತು. ಸುಮ್ಮನೆ ನಿಂತ್ಕೊಂಡ್ರು ಅವರು, ನಾನು ಹಿಂಗೆ ಹಿಡ್ಕೊಂಡೆ.
ಓಕೆ, ಇದೊಂಥರ ತುಂಬ ಧೈರ್ಯ ಬೇಕು, ಧೈರ್ಯ ಬೇಕು ಇದಕ್ಕೆ.
ಖಂಡಿತವಾಗ್ಲೂ ಹಿಂಗೆ ಇಲ್ಲ, ತುಂಬ ಧೈರ್ಯ, ಈ ಸತಿ ಧೈರ್ಯ ಮಾಡಿ ಹಿಡಿಯೋಣ ಅಂದ್ಬಿಟ್ಟು ಹಿಂಗೆ ಹಿಡ್ಕೊಂಡಿದ್ದೀನಿ.
ಹಾಂ. ಹ್ಞೂ.
ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡ್ರು. ನನ್ಗೆ ಗೊತ್ತಾಯ್ತು ಇಲ್ಲಿ ಬಂದಿದ್ದಂಥವ್ರ ಇದು ಇದು ಅಂತ ಅಂದ್ಬಿಟ್ಟು ಸರಿ ಹಿಂಗೆ ಕೈ ಬಿಟ್ಟೆ.
ರಿಮೂವ್ ಮಾಡಿರೋದು ನೀವು. ಹ್ಞೂ ಹ್ಞೂ.
ಸುಮ್ಮನೆ ಅವ್ರ ಪಾಡಿಗೆ ಏನೂ ಮಾತಾಡಲಿಲ್ಲ, ಸೈಲೆಂಟಾಗಿ ಹೋಗ್ಬಿಟ್ರು.
ಇದು ಹೆಣ್ಣು ಆತ್ಮನ?
ಹೆಣ್ಣಾತ್ಮ, ಮೂವತ್ತೈದರಿಂದ ಮೂವತ್ತಾರು ವರ್ಷ, ನನಗೆ ನೀಟಾಗಿ ರೂಪ ಕಾಣ್ತು ನನಗೆ.
ಓಕೆ. ಹ್ಞೂ. ಇದಕ್ಕೆ ಮೊದಲು ನೀವು ಅದನ್ನು ಎಲ್ಲೂ ನೋಡಿಲ್ಲ ಅವರನ್ನು?
ಇಲ್ಲ, ಆತ್ಮ ನಿರೂಪಣೆ ಹೌದು, ಆದರೆ ಈ ಜನ್ಮದಲ್ಲಿ ಯಾವ ದೇಹನ ಅದು ಸೇರಿತ್ತಲ್ವ, ಆ ದೇಹದ ರೂಪವನ್ನು ಅದು ತೋರಿಸುತ್ತೆ ಖಂಡಿತವಾಗ್ಲೂ.
ಹಾಂ. ಹ್ಞೂ ಹ್ಞೂ. ತೋರಿಸುತ್ತೆ. ಸೊ ಅದು ಇಲ್ಲಿ ಬಂದಿದ್ದು ನೀವು ಎಲ್ಲೋ ಒಂದು ಕಡೆ ಅದನ್ನು ರಿಮೂವ್ ಮಾಡಿದ್ದು ಒಂದು ಕೋಪದಲ್ಲಿ ಏನಾದರೂ ನಿಮಗೆ ತೊಂದರೆ ಕೊಡಬೇಕು ಅಂತ ಏನಾದರೂ ಇತ್ತಾ?
<laughs> ಹೌದು,
ಹ್ಞೂ ಹ್ಞೂ
ಎವ್ರಿ ಡೇ ಬರ್ತಾನೆ ಇರ್ತಾರೆ, ಪ್ರೇತ ಬಾಧೆ ನಿವಾರಣೆ ಮಾ ಬರ್ತಾನೆ ಇರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಯಾವ ಆತ್ಮಕ್ಕೆ ನನ್ನ ಮೇಲೆ ಏನೋ ಬೇಜಾರಾಗಿತ್ತೋ ಅಥವಾ ಅದೇನು ಅವ್ರ ಮೇಲೆ ಸೇಡು ತೀರ್ಸ್ಕೊಳ್ಳೋಕೆ ಬಂದಿತ್ತೋ ಅಥವಾ ಯಾವ ಕಾರಣಕ್ಕೆ ಬಂದಿತ್ತೋ ಅದನ್ನು ನಾನು ಅಂದರೆ ಸ್ಟಡಿ ಮಾಡೋಕ್ಕೆ ಹೋಗಿದ್ದಾಗ ಏನಾದರೂ ಇದು ಮಾಡ್ಕೊಂಡಿತ್ತೋ ಏನೋ, ಆ ಆತ್ಮ ಬಂದು ನನ್ನನ್ನು ಸ್ವಲ್ಪ ಇದು ಮಾ ಅದರ ಬಲಪ್ರಯೋಗ ಮಾಡಿದೆ ಅಂತ ಅನ್ನೋದು ಗೊತ್ತಾಯಿತು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. ಸೊ ಇಲ್ಲಿ ನಿಮ್ಮಲ್ಲಿ ದೈವಶಕ್ತಿ ಇಲ್ಲ ಅಂದಾಗ, ಇಲ್ಲ ಅಂದಿದ್ದರೆ ಅದ್ರದ್ದು ಶಕ್ತಿ ನಿಮಗೆ ಏನಾದರೂ ತೊಂದರೆ ಕೊಟ್ಟು ಸೊ ಹೋಗೋ ಚಾನ್ಸ್ ಇತ್ತು.
ಕಷ್ಟ ಆಗೋದು, ಪ್ರಾಬ್ಲಮ್ ಮಾಡ್ತಿತ್ತು ಖಂಡಿತವಾಗ್ಲೂ.
ಹ್ಞೂ ಹ್ಞೂ ಹ್ಞೂ
ನಾನು ಅಮ್ಮನ್ನ ಕರೆದೆ, ನಾನು ಯಾಕೆ ಎಲ್ಲೋಗಿದ್ಯಾ ನೀನು, ಸಂಚಾರಕ್ಕೆ ಹೋಗಿದ್ಯಾ, ಎಲ್ಲೋಗಿದ್ಯಾ, ಇಷ್ಟು ನನಗೆ ಇದಾಗ್ತಿದ್ಯಲ್ಲ ಅಂದ ತಕ್ಷಣವೇ ಅದೆಲ್ಲಿಂದ ಬಂದ ಶಕ್ತಿ ಗೊತ್ತಿಲ್ಲ, ಸಡನ್ ಕೈ ಹಿಡ್ಕೊಂಡಂಗಾಯ್ತು.
ಹ್ಞೂ ಹ್ಞೂ
ಅವ್ರ ಕೈ ಹಿಡ್ಕೊಂಡು ನನ್ನ ರೂಪ ನೋಡಿದೆ ಇವತ್ತು.
ಹ್ಞೂ. ಸೂಪರ್ ಸೂಪರ್, ಒಂಥರ ಇದು ಮಿರಕಲ್ ಅನುಭವ ನಿಮ್ಮದು.
ಹೌದು, ಸೈಲೆಂಟಾಗಿ ನಿಂತ್ಕೊಂಡ್ರವರು. ನಾನು ಮತ್ತೇನೂ ಮಾತಾಡಲಿಲ್ಲ ಆ ಕ್ಷಣದಲ್ಲಿ, ಸುಮ್ಮನೆ ಕೈ ಬಿಟ್ಟೆ, ಸುಮ್ಮನೆ ಹೋದ್ರವರು.
ಹ್ಞೂ.
ಈ ಥರ.
ಸೊ ಕೆಲವು ಕಡೆ ಈಗ ರೋಡುಗಳಲ್ಲಿ, ರಸ್ತೆಗಳಲ್ಲಿ ನಮಗೆ ಈ ಥರದೊಂದು ಡೇಂಜರ್ ಜಾಗ ಇಲ್ಲಿ ಬಂದು ರೆಗ್ಯುಲರ್ ಆಗಿ ತೊಂದರೆಗಳಾಗ್ತವೆ, ಇಲ್ಲ ಆಕ್ಸಿಡೆಂಟ್ ಆಗುತ್ತೆ, ಇಲ್ಲ ಕೆಲವ್ರಿಗೆ ಅಲ್ಲಿ ಕಾಣಿಸಿರುತ್ತೆ. ಇವೆಲ್ಲ ನಾವು ಅಬ್ಸರ್ವ್ ಕೆಲವೊಂದು ಏರಿಯಾಗಳನ್ನ ನಾವು ಫೋಕಸ್ ಮಾಡಿ ಈ ಒಬ್ರಿಬ್ರು ಹೇಳೋದಲ್ಲ, ಸಾಕಷ್ಟು ಜನ ಇಲ್ಲಿ ಸರಿ ಇಲ್ಲ ಜಾಗಪ್ಪ, ಇಲ್ಲಿ ತೊಂದರೆ ಇದೆ, ನೈಟ್ ಓಡಾಡಬಾರ್ದು ಹಿಂಗೆ ಗುರುತಿಸ್ತಾರಲ್ಲ, ಆ ಜಾಗಗಳಲ್ಲಿ ಸಂಚಾರ ರೆಗ್ಯುಲರ್ ಆತ್ಮಗಳು ಇದ್ದೇ ಇರ್ತಾವ ಇಲ್ಲ? ಸೊ ಅದು ಯಾಕೆ ಅದು ಎಷ್ಟೋ ವರ್ಷಗಳಾದರೂ ಕೂಡ ಆ ಜಾಗ ಹಂಗೆ ಬ್ರ್ಯಾಂಡ್ ಆಗಿಬಿಡುತ್ತೆ?
ಯಾಕಂತಂದರೆ ಆ ಗೋಚರ ಶಕ್ತಿಗಳಲ್ಲಿ ಇರುವಂಥದ್ದು, ಅಲ್ಲಿ ಏನು ಪ್ರಾಬ್ಲಮ್ ಆಗಿರುತ್ತೆ, ಅಲ್ಲಿ ಡೆತ್ ಆಗಿರ್ತಾರಲ್ವ, ಆ ಆತ್ಮಗಳು ಅಲ್ಲೇ ಇರ್ತವೆ.
ಹ್ಞೂ.
ಅಂದರೆ ನಮ್ಮವ್ರು ಯಾರಾದರೂ ಬರ್ತಾರಾ, ಕರ್ಕೊಂಡು ಹೋಗ್ತಾರಾ ಅನ್ನೋ ಒಂದು ಸಂದರ್ಭದಲ್ಲಿ ಕಾಯ್ತಾ ಕಾಯ್ತಾ ಅವ್ರಿಗೆ ರೋಷ, ದ್ವೇಷ, ಕೋಪ, ಅಳು, ದುಃಖ, ಏನು ಹಿಂಗೆಲ್ಲ ಆಗೋಯ್ತಲ್ಲ, ಯಾಕೆ ಹಿಂಗಾಯ್ತಲ್ಲ ಅನ್ನೋ ಒಂದು ಇದರಲ್ಲಿ ಯಾರಾದರೂ ಬಂದಾಗ ಅವ್ರಿಗೆ ತೊಂದರೆ ಮಾಡುವಂಥದ್ದು.
ಓಹೋ. ಹ್ಞೂ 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 ಹ್ಞೂ
ಅದೇನಾಗುತ್ತೆ, ತೊಂದರೆ ಮಾಡ್ತಾ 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 ಹತ್ತಾತ್ಮ, ಇಪ್ಪತ್ತಾತ್ಮ, ಕಡೆಗೆ ನೂರಾತ್ಮಗಳು ಒಂದೇ ಕಡೆ ಇರುವಂಥದ್ದು.
ಹ್ಞೂ.
ಅಂಥ ಸಂದರ್ಭದ ಅಂಥ ಸಂದರ್ಭದಲ್ಲಿ ನಾವು ಎಷ್ಟೇ ಸೇಫ್ ಮಾಡ್ಕೊಂಡು ನಾವು ಏನೇ ಮಾಡ್ಕೊಂಡು ಹೋದ್ರೂ ಅಲ್ಲಿ ಏನಾದರೂ ಒಂದು ತೊಂದರೆ ಆಗ್ಬಿಡುತ್ತೆ.
ಅವೇ ಒಂದು ಗ್ರೂಪ್ ಆಗಿಬಿಡ್ತವೆ, ಎಡವಟ್ಟಾಗ್ತದೆ. ಹ್ಞೂ
ಅದಕ್ಕೋಸ್ಕರನೇ ಹೇಳ್ತೀವಿ, ಹೊಸ್ದಾಗಿ ಮದುವೆ ಆಗಿರ್ತೀರಾ, ನೀವು ತಕ್ಷಣವೇ ಹನಿಮೂನ್ಗೆ ಹೋಗ್ಬೇಕು, ನಾನು ಹದಿನೈದು ದಿನದಲ್ಲೇ ಹೋಗ್ಬೇಕು, ಇಪ್ಪತ್ತು ದಿನದಲ್ಲಿ ಯಾಕೆ ಒಂದು ತಿಂಗಳು ಬಿಟ್ಟೇ ಹೋಗಿ, ನಾವು ಯಾಕೆ ಅವಾಯ್ಡ್ ಮಾಡ್ತೀವಿ?
ಹ್ಞೂ ಹ್ಞೂ. ಸೊ ಮೈಯಲ್ಲಿ ಅರ್ಶಿನ ಏನೋ ಅರ್ಶಿನ ಶಾಸ್ತ್ರಗಳೆಲ್ಲ ಹಾಗೆ ಹಸಿ ಮೈ ಅಂತ, ಹೌದು.
ಹಸಿಮೈ ಅಂತ ಯಾಕೆ ಹೇಳ್ತೀವಿ ನಾವು? ಅವೆಲ್ಲ ಸತ್ಯನೇ, ಇವೆಲ್ಲ ನಡ್ಕೊಂಬಂದಿರೋದು.
ಹ್ಞೂ
ಹಿರಿಯರು ನಾವು ಏನು ಹೇಳಿದ್ದಾರೆ ಅದನ್ನು ನಾವು ಪಾಲಿಸ್ಬೇಕು ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ನಾವು ಕಂಡಿರ್ತೀವಿ ಅಗೋಚರವಾದ ಶಕ್ತಿಗಳು ಖಂಡಿತ ಇದೆ, ಸಮ ಸಮಸ್ಯೆಗಳನ್ನ ಮಾಡ್ತಿದೆ, ನೋಡ್ತಿರ್ತೀವಿ.
ಹ್ಞೂ
ಅಂಥ ಸಂದರ್ಭದಲ್ಲಿ ನಾವು ಎಷ್ಟೇ ಜನರ ಏನು ಈ ಜನ್ರೇಷನ್ ಎಷ್ಟೇ ಇದಾದರೂ ಕೂಡ ಆ ಸತ್ಯಗಳು ಎಲ್ಲೂ ಹೋಗೋದಿಲ್ಲ, ಆ ಶಕ್ತಿಗಳು ಎಲ್ಲೂ ಹೋಗೋ ಹೋಗೋದಿಲ್ಲ.
ಹ್ಞೂ. ಹೌದು ಹೌದು.
ದೇವರಿದ್ಮೇಲೆ ದೆವ್ವನೂ ಇದ್ದೇ ಇರುತ್ತೆ. ಸೊ ನಾವು ಹೇಳೋದೇನು ಅಂದರೆ, ತುಂಬಿದ ಬಸ್ರಿ, ಪ್ರೆಗ್ನೆಂಟ್ ವುಮನ್ಸ್ ಯಾರಿರ್ತಾರೆ ಅವ್ರು ತುಂಬ ಸೇಫಾಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಯಾವುದಾದ್ರೂ ಒಂದು ದೇವರ ಶಕ್ತಿ ತಾಯ್ತಗಳಾಗಲಿ ಧರಿಸಿರಬೇಕು, ಅಥವಾ ರೇಖೆಯ ಶಕ್ತಿ ಅಂತದ್ದಾದರೂ ನಾವು ಅಳವಡಿಸ್ಕೊಂಡಿರಬೇಕು ಜೀವನದಲ್ಲಿ.
ಹ್ಞೂ ಹ್ಞೂ
ಎಲ್ಲಂದ್ರಲ್ಲಿ ಹೋಗೋದು ಬರೋದು, ಯಾವ ಸಮಯದಲ್ಲಿ ಓಡಾಡೋದು ತಪ್ಪು.
ಹ್ಞೂ
ಏಕೆಂದರೆ ನನ್ನ ಒಂದು ಈ ಇದರಲ್ಲೇ ತುಂಬಿದ ಬಸ್ರಿ ಒಬ್ಬರು ಇದೇ ಪ್ರೇತ ಬಾಧೆಗೆ ಸಾವಾಗಿರೋದು ನೋಡಿದ್ದೇನೆ.
ಹ್ಞೂ. ಓಹೋ, ಓಕೆ.
ಕರೆಕ್ಟು ಏಳು ತಿಂಗಳು ತುಂಬಿತ್ತು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ. ಅವರು ಸೂಸೈಡ್ ಮಾಡ್ಕೊಳ್ಳೋ ಥರ ಏನಾದ್ರೂ ಯಾಕೆ?
ಇಲ್ಲ ಇಲ್ಲ ಇಲ್ಲ, ತಕ್ಷಣ ಅವ್ರಿಗೆ ಬ್ಲೀಡಿಂಗ್ ಆಗಿ ಅವರು ತೋಟದ ಮನೇಲಿ ಇದ್ದಿದ್ದು.
ಓಹೋ ಹೋ. ಹ್ಞೂ
ಸೊ ಬ್ಲೀಡಿಂಗ್ ಆಗಿ ಆ ಮಗುನೂ ಉಳಿಲಿಲ್ಲ, ಲಾಸ್ಟಿಗೆ ಅವರು ಉಳಿಲಿಲ್ಲ. ಇದು ಪ್ರೇತ ಬಾಧೆ, ಎಂಥವ್ರಿಗೂ ಗೊತ್ತಾಗೋಗುತ್ತೆ ಅಲ್ವಾ ಅಂಥ ಸಂದರ್ಭದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬಾಣಂತಿಯರು ಅಷ್ಟೇ ಬಹಳ ಸೇಫಾಗಿರಬೇಕು. ಮಕ್ಕಳು, ಚಿಕ್ಕ ಮಕ್ಕಳು, ಮೂರು ತಿಂಗಳಿಂದ ಮಕ್ಕಳುಗಳಿಗೆ ಏನಾಗುತ್ತೆ ಅಂದರೆ ಅವರು ಪುನರ್ಜನ್ಮ ಪಡೆದಿರ್ತಾರಲ್ವಾ, ಆಗ ತಾನೇ ಜೀವನ ಅಂದರೆ ಒಂದು ಜನ್ಮ ಪಡೆದಿರ್ತಾರೆ.
ಹ್ಞೂ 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 ಹ್ಞೂ
ಅವ್ರ ಮಕ್ಕಳಿಗೆ ಏನೂ ಗೊತ್ತಿಲ್ಲ ಅಂದರೆ ಅದರೊಳಗಿರೋ ಆತ್ಮಕ್ಕೆ ಎಲ್ಲವೂ ಗೊತ್ತಿರುತ್ತೆ. ಆತ್ಮಕ್ಕೆ ಅಲ್ವಾ, ಆತ್ಮಕ್ಕೆ ಭಯ ಇರುತ್ತೆ.
ಆತ್ಮ ಕನೆಕ್ಷನ್ ಇರುತ್ತೆ ಓಕೆ. ಹ್ಞೂ ಹ್ಞೂ ಹ್ಞೂ
ನಮಗೆ ಮಕ್ಳು ಗೊತ್ತು ಗೊತ್ತಾಗ್ತಿರಲ್ಲ, ಆದರೆ ಮಕ್ಳುಗಳು ಅಬ್ಸರ್ವ್ ಮಾಡ್ತಿರ್ತಾರೆ, ನೀವು ಗಮನಿಸ್ಬೇಕು. ಅಂದರೆ ಅದರೊಳಗಿನ ಆತ್ಮ ಅಬ್ಸರ್ವ್ ಮಾಡ್ತಿರುತ್ತೆ.
ಹ್ಞೂ
ನಾನು ಇವಾಗ ತಾನೇ ಜನ್ಮ ಪಡೆದಿದ್ದೀನಿ, ಮತ್ತೆ ಏನಾದರೂ ಯಾರಾದರೂ ನನ್ನ ಅಟ್ಯಾಕ್ ಮಾಡಿಬಿಟ್ರೆ, ನನ್ನ ಏನಾದರೂ ತೊಂದರೆ ಮಾಡಿದ್ರೆ ಅನ್ನೋ ಒಂದು ಭಯದಲ್ಲಿರ್ತವೆ ಆತ್ಮಗಳು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಮಕ್ಕಳುಗಳನ್ನ ಹುಷಾರಾಗಿ ನೋಡ್ಕೋಬೇಕು. ಎಲ್ಲಂದ್ರಲ್ಲಿ ಕರ್ಕೊಂಡು ಹೋಗೋದು, ಜಾಗ ಬದಲಾವಣೆಗಳನ್ನ ಮಾಡುವಂಥದ್ದು, ಆಮೇಲೆ ಈ ಟ್ರಿಪ್ ಅಂತೆ ಅದಂತೆ ಇದಂತೆ ದೂರದ ದೇಶಗಳಿಗೆ, ದೂರದ ಊರುಗಳಿಗೆ, ಎಲ್ಲೆಲ್ಲಿ ಯಾವ್ಯಾವ ಸಮಯದಲ್ಲಿ ಏನೇನಿರುತ್ತೋ, ಸ್ಥಳಗಳಲ್ಲಿ ಏನೇನಿರುತ್ತೋ ಗೊತ್ತಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವು ಆದಷ್ಟು ಸೇಫಾಗಿರಬೇಕು.
ಹ್ಞೂ ಸೂಪರ್.
ಆಮೇಲೆ ಪ್ರತಿದಿನ ಹನುಮಾನ್ ಚಾಲೀಸ ಆಗಲಿ, ವಿಷ್ಣು ಸಹಸ್ರನಾಮವಾಗಲಿ, ಎಲ್ಲ ಮಂತ್ರಗಳಿಗೂ ಅದರದ್ದೇ ಆದ ಶಕ್ತಿ ಇದೆ.
ಹ್ಞೂ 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 ಹ್ಞೂ
ನೀವು ಒಂದು ಮಂತ್ರವನ್ನು ಪ್ರತಿದಿನ ಪಠಣೆ ಮಾಡೋದ್ರಿಂದ ಅದರಲ್ಲಿರುವಂಥ ಶಕ್ತಿ ನಿಮ್ಮನ್ನು ಕಾಪಾಡುತ್ತೆ.
ಹ್ಞೂ ಸೊ ಏನಾದರೂ ಒಂದು ನಮಗೆ ಪಾಸಿಟಿವ್ ಎನರ್ಜಿ ನಮ್ಮಲ್ಲಿರಬೇಕು.
ಸಿದ್ಧಿ ಮಾಡ್ಕೊಂಡಿರಬೇಕು ಖಂಡಿತವಾಗ್ಲೂ.
ಸೊ ಎಲ್ಲ ಟೈಮ್ನಲ್ಲೂ ಅದು ನಮಗೆ ಸೇಫ್. ಹ್ಞೂ ಎಲ್ಲ ಟೈಮ್ನಲ್ಲೂ ಯಾರೂ ಬಂದು ಕಾಪಾಡೋಕ್ಕಾಗಲ್ಲ.
ಹೌದು, ಕಾಪಾಡಲ್ಲ, ನಮ್ಮ ಒಂದು ಆತ್ಮಶಕ್ತಿನೇ ನಮ್ಮನ್ನು ಕಾಪಾಡಬೇಕು.
ಹ್ಞೂ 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 ಸೊ ವೀಕ್ಷಕರು, ಯಾಕಂದರೆ ಈಗ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಅವು ಕೂಡ ಈ ಭೂಮಿಯಲ್ಲಿ, ಈ ಪರಿಸರದಲ್ಲಿ, ಸಮಾಜದಲ್ಲಿ, ಸೊ ಅವು ಕೂಡ ನಮ್ಮ ಸುತ್ತಮುತ್ತ ಓಡಾಡ್ತಾ ಇದ್ದಾವೆ. ಎಲ್ಲಿ ಸಾಧ್ಯ ಇದೆ ಅಲ್ಲಿ ತೊಂದರೆ ಕೊಡೋಕ್ಕೆ ಶುರು ಆಗ್ತವೆ. ಸಾಕಷ್ಟು ಜನ ಆ ಕೇಸ್ಗಳು, ಸಾಕಷ್ಟು ತೊಂದರೆಗಳಿರೋ, ಸಮಸ್ಯೆಗಳಿರೋ ಕೇಸ್ಗಳು ನಮಗೆ ಕಾಣಿಸ್ತಾನೆ ಇರುತ್ತೆ. ಮೇಡಮ್ ಅವ್ರಿಗೂ ಈ ಥರದ ಅನುಭವಗಳು, ಅವರ ಅನುಭವಗಳನ್ನ ನಾನು ಶೇರ್ ಮಾಡಿದ್ದೀನಿ ಅಷ್ಟೇ. ಆ ಥರದ್ದು ಸಾಕಷ್ಟು ಇದ್ದಾವೆ ಅವರ ಅನುಭವಗಳು ಕೇಳ್ತಾ ಹೋದರೆ. ಕೆಲವೊಂದು ಒಂದೇ ಒಂದು ಕೇಸ್ ಬಗ್ಗೆ ಅವ್ರು ಮಾತಾಡಿ ಈ ಆತ್ಮ ಇದೆ ಅನ್ನೋದನ್ನು ಅವ್ರು ಹೇಳ್ತಾವ್ರೆ. ಸೊ ನಿಮ್ಮ ಅನುಭವದಲ್ಲಿ ಏನಿದೆ, ಇದೆಯೋ ಇಲ್ಲೋ ಅದು ನಿಮಗೆ ಬಿಟ್ಟಿದ್ದು. ನಿಮಗಿದೆ ಅಂತ ಗೋಚರ ಆದಾಗ ಅದಿದೆ ಅಂತ ನೀವು ಹೇಳಬೇಕು.
ಹೌದು,
ಸೊ ಇದು ಒಂದಷ್ಟು ವಿಚಾರಗಳು. ನಮ್ಮ ಒಂದು madhushree ಮೇಡಮ್ ಅವರು ಸಾಕಷ್ಟು ಈ ಒಂದು reiki ಆಗ್ಬೋದು, ಅದು ಬಿಟ್ಟು ಮುಳ್ಕಾಟಮ್ಮ ತಾಯಿ ಅವ್ರ ಬಗ್ಗೆ ಒಂದು ಅಪಾರವಾದ ಒಂದು ಶಕ್ತಿ, ತಾಯಿದೊಂದು ಆಶೀರ್ವಾದ ಅವರಲ್ಲಿದೆ. ಅವ್ರ ಹತ್ರ ಬಂದಿದ್ದ ಕೇಸುಗಳನ್ನ ಸಾಕಷ್ಟು ತಾಯಿದು ಶಕ್ತಿ ಇದೆ, ಜೊತೆಯಲ್ಲಿ ಇವರಲ್ಲೂ ಕೂಡ ಒಂದು ವಿದ್ಯೆ ಬಳಸಿ, ಇವೆರಡನ್ನೂ ಬಳಸಿ ಅವರು ಚಿಕಿತ್ಸೆಗಳು ಕೊಡೋದು, ಟ್ರೀಟ್ಮೆಂಟ್ ಕೊಡೋದು, ಇವುಗಳನ್ನ ಅವರು ಸೇವೆ ಮಾಡ್ತಾ ಬಂದಿದ್ದಾರೆ. ಸಾಕಷ್ಟು ಜನಕ್ಕೆ ಅದು ಹೆಲ್ಪ್ ಆಗೈತೆ. ಕೆಲವೊಬ್ಬರ ಜೊತೆ ನಾನು ಮಾತಾಡಿದ್ದೀನಿ. ನೆಕ್ಸ್ಟ್ ಇದೇ ಥರ ಇನ್ನೂ ಬೇರೆ ವಿಚಾರಗಳು ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.